ನೋಡಿ, ಇವತ್ತು ಸಂಜೆ ನಾನು ಚಟ್ಟಂಬಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಕಡಲೆಬೇಳೆ ಮತ್ತು ವಟಾಣಿಯನ್ನು ಮಿಕ್ಸ್ ಮಾಡಿ ನೆನೆಸಿದ್ದೀನಿ. ನೋಡಿ, ಅರ್ಧ ವಟಾಣಿ ಮತ್ತು ಅರ್ಧ ಕಡಲೆಬೇಳೆಯನ್ನು ಮಿಕ್ಸ್ ಮಾಡಿ ನೆನೆಸಿದ್ದು. ಈಗ ಇದು ನೆಂದಿದೆ, ಇದನ್ನು ರುಬ್ಕೋಬೇಕು. ಸಣ್ಣ ಮಿಕ್ಸಿ ಜಾರಿಗೆ ನಾನು ಹಾಕೋದಿಲ್ಲ ಚಟ್ಟಂಬಡಿ ಮಾಡುವಾಗ, ದೊಡ್ಡ ಜಾರಿಗೆ ಹಾಕ್ತೇನೆ. ಏಕೆಂತಂದರೆ ಅದು ಸಣ್ಣ ಜಾರಲ್ಲಿ ಏನಾಗ್ತದೆ, ಅಡಿಯಲ್ಲಿ ಬೇಗ ಗ್ರೈಂಡ್ ಆಗಿಬಿಡ್ತದೆ, ಮೇಲ್ಗಡೆಗೆ ಹಾಗೆ ಉಳಿದು ಬಿಡ್ತದೆ. ಹಾಗಾಗಿ ಈಗ ದೊಡ್ಡ ಜಾರಿಗೆ ಹಾಕಿದ್ರೆ ಬೇಗ, ಅಂದರೆ ಅಡಿಯಲ್ಲಿರುವಂಥದ್ದು ಬೇಗ ಗ್ರೈಂಡ್ ಆಗೋದಿಲ್ಲ. ಹಾಗಾಗಿ ಈಗ ದೊಡ್ಡ ಜಾರಿಗೆ ಹಾಕಿದ್ರೆ ಕರೆಕ್ಟ್ ಆಗ್ತದೆ ಚಟ್ಟಂಬಡಿಗೆ, ಅಂದರೆ ತರಿ ತರಿಯಾಗಿ ಕರೆಕ್ಟ್ ಆಗ್ತದೆ. ಹಾಗಾಗಿ ನಾನು ದೊಡ್ಡ ಜಾರಿಗೆ ಹಾಕಿ ಬೀಸ್ಕೊಳ್ಳೋದು ಚಟ್ಟಂಬಡಿ ಮಾಡೋದಕ್ಕೆ. ವಟಾಣಿ ಹಾಕಿದ್ರಂತೂ ಸಿಕ್ಕಾಪಟ್ಟೆ ರೋಸ್ಟ್ ಆಗ್ತದೆ. ಹಾಗಾಗಿ ನಾನು ಕಡಲೆಬೇಳೆ ಮತ್ತು ವಟಾಣಿ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಮಾಡೋದು. ಕಡಲೆಬೇಳೆದು ಕೂಡ ರೋಸ್ಟ್ ಆಗ್ತದೆ, ಆದರೆ ವಟಾಣಿಯನ್ನು ಮಿಕ್ಸ್ ಮಾಡಿದ್ರೆ ಇನ್ನೂ ರೋಸ್ಟ್ ಆಗ್ತದೆ. ಹಾಗಾಗಿ ಈ ಥರ ಫಾಲೋ ಮಾಡೋದು. ಹೀಗೆ ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು. ಚಟ್ಟಂಬಡಿಗೆ ರುಬ್ಬೋದಕ್ಕೆ ನಿಮಗೆ ಗೊತ್ತುಂಟಲ್ಲ, ಹಾಗೇನೆ ರುಬ್ಕೊಳ್ಳೋದು, ನೀರು ಹಾಕದೇನೆ. ಈಗ ನೋಡಿ ರುಬ್ಕೊಂಡು ಬಂದಾಯಿತು. ಇದನ್ನಿಗೆ ಇನ್ನೊಂದು ಪಾತ್ರೆಗೆ ಹಾಕೊಳ್ಳೋದು. ನೋಡಿ ಎಷ್ಟು ಚೆನ್ನಾಗಿ ತರಿ ತರಿಯಾಗಿದೆ ಅಂತ. ನೋಡಿ, ಇದಕ್ಕೆ ಈಗ ಹಸಿಮೆಣಸು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಶುಂಠಿ ಇವೆಲ್ಲನೂ ಕೂಡ ಹಾಕೋದು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಮತ್ತು ಕಿಲ್ಸ್ ಕಲಿಸ್ಬೇಕೀಗ. ಈಗ ಇದರದ್ದು ಹದ ಏನಾದ್ರು ತಪ್ಪೋಗಿದ್ದರೆ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಬೋದು. ನಂದು ಪರ್ಫೆಕ್ಟ್ ಉಂಟು ಹದ. ಇದನ್ನು ಕರೆಕ್ಟ್ ಸೈಜ್ ಮಾಡಿ ಎಣ್ಣೆಯಲ್ಲಿ ಬೇಯಿಸಬೇಕು.
Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀರಿ. ನಾನು ಸ್ವಲ್ಪ ಮನೆಗಡೆ ಕೆಲಸದ ಇರೋದ್ರಿಂದ ಬ್ಯುಸಿಯಾಗಿದ್ದೆ, ಹಾಗಾಗಿ ಇವತ್ತಿನ ಬ್ಲಾಗ್ ಹಾಕೋದಕ್ಕಾಗಿಲ್ಲ. ಹಾಗೆ ನಿನ್ನೆ ಮೊನ್ನೆ ಎಲ್ಲನೂ ಒಂದೆರಡು ವೀಡಿಯೋ ಪೆಂಡಿಂಗ್ ಇತ್ತು, ಅದನ್ನೇ ಅರ್ಜೆಂಟಲ್ಲಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೆ. ಮತ್ತು ಇವಾಗ ನಾಳೆ ಅಪ್ಲೋಡ್ ಮಾಡ್ತಿರೋಂಥ ವಿಡಿಯೋಗೆ ಇವಾಗ ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ. ಹಾಗೆ ಒಂದೆರಡು ವಿಡಿಯೋದ ಹಿಂದೆ ಕೆಸನ್ ಸೊಪ್ಪಿನ ಗೊಜ್ಜು ಹಾಗೆ ಕರಕಲಿ ಮಾಡೋದನ್ನು ಹೇಗೆ ಮಾಡ್ತೀರಾ ನೀವು ಅಂತ ಕೇಳಿದರೆ, ನಾನಂತೂ ತುಂಬ ಸರಿ ಕೆಸನ್ ಸೊಪ್ಪಿನ ಗೊಜ್ಜು ಮಾಡೋದೆಲ್ಲನೂ ತೋರಿಸ್ಬಿಟ್ಟಿದ್ದೀನಿ. ಮತ್ತು ಇವಾಗ ತೋರಿಸ್ತಾ ಇರೋದಕ್ಕೆ ನನಗೇನೆ ಬೇಜಾರಾಗ್ತಿದೆ, ಎಷ್ಟು ಸರಿ ಅಂತ ತೋರಿಸಿದ್ದಾನೆ ತೋರಿಸ್ತಾ ಇರೋದು ಅಂತ ಅಂದ್ಬಿಟ್ಟು. ಮತ್ತು ನೀವು ಕೇಳಿದ್ರಲ್ಲ ಅಂತ ಹೇಳಿ ಇವತ್ತು ಆ ಕ್ಲಿಪ್ಪಿಂಗನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ನಾವು ಕೆಸುವಿನ ಸೊಪ್ಪಿನ ಏನು ಗದ್ದೆ ಸೈಡೆಲ್ಲ ಬೆಳೀತದೆ ನೋಡಿ, ಅದನ್ನೆಲ್ಲ ತುದಿಯಲ್ಲಿ ಏನು ಚಿಗುರೆ ಬರ್ತದಲ್ಲ ಅದನ್ನು ಮಾತ್ರ ತಗೊಂಡು ಬಂದು ಎಲೆ ಕುಡಿಯನ್ನು ಕಟ್ ಮಾಡ್ಕೊಂಡು ಬಂದು ಈ ಥರ ಕೊಯ್ದು, ಅಂದರೆ ತೊಳೆದ್ಬಿಟ್ಟು ಈ ಥರ ಕೊಯ್ದು ಆಮೇಲೆ ಚೆನ್ನಾಗಿ ನೀರು ಹಾಕಿ ಸಣ್ಣ ಬೆಂಕಿಯಲ್ಲಿ ಬೇಯಿಸಬೇಕು. ಫುಲ್ ಸೊಪ್ಪೆಲ್ಲನೂ ಕರಗಬೇಕು, ಆ ಥರ ಚೆನ್ನಾಗಿ ಬೇಯಿಸ್ಕೋಬೇಕಾಗ್ತದೆ.
ಕೆಸನ್ ಸೊಪ್ಪೆಲ್ಲನೂ ಕೊಚ್ಚಾದಮೇಲೆ ನೀರು ಹಾಕಿ ಬೇಯಿಸಬೇಕು. ಚೆನ್ನಾಗಿ ಅಂದರೆ ಚೆನ್ನಾಗೇ ಬೇಯಿಸಬೇಕು. ಎಲ್ಲನೂ ಸೊಪ್ಪೆಲ್ಲನೂ ಕರಗಬೇಕು, ಗೊಜ್ಜಿನ ಥರ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಇದು ಇನ್ನೂ ಬೇಯಲಿಲ್ಲ, ನೀರೆಲ್ಲ ಉಂಟಲ್ಲ, ಇದೆಲ್ಲನೂ ಮತ್ತೆ ಬೇಯಬೇಕು. ಆಮೇಲೆ ನಾವು ಮಸಾಲೆಲ್ಲ ಹಾಕೋದು.
ನೋಡಿ, ಕೆಸವಿನ ಸೊಪ್ಪಿನ ಗೊಜ್ಜು. ಹಾಗೆ ಇದಕ್ಕೆ ಇನ್ನೊಂದು ಹೇಳ್ತಾರಲ್ಲ, ಕೆಸವಿನ ಸೊಪ್ಪಿನ ಕರಕಲಿ ಅಂತಲೂ ಕೂಡ ಹೇಳ್ತಾರೆ. ರೆಡಿ ಆಗ್ತಾ ಬಂದಿದೆ. ಇನ್ನೊಂದು ಸ್ವಲ್ಪ ಹೊತ್ತಿರಬೇಕು. ಇಲ್ಲಿ ಸೈಡಲ್ಲಿ ಏನು ಈ ಥರ ನೀರು ಕಾಣ್ತದಲ್ಲ, ಅದಷ್ಟು ಒಣಗಿದರೆ ಕೆಸವಿನ ಸೊಪ್ಪಿನ ಗೊಜ್ಜು ರೆಡಿ ಆಗ್ತದೆ. ಮತ್ತು ಮೇನಾಗಿ ಇಂಗ್ರೀಡಿಯೆಂಟ್ಸ ಸೇರಿಸೋದನ್ನೇ ಸ್ಕಿಪ್ ಮಾಡಿಬಿಟ್ಟೆ ನಾನು. ಅಂದರೆ ನಾನು ಮತ್ತು ಅಮ್ಮ ಇಬ್ಬರೂ ಕೂಡ ಅಡುಗೆ ಮಾಡೋದಕ್ಕೆ ಬರ್ತೀವಿ ನೋಡಿ. ನಮ್ಮಲ್ಲಿ ಇದೊಂದು ಮಿಸ್ಟೇಕ್ ಆಗಿಬಿಡ್ತದೆ. ನಾನು ವ್ಲೋಗ್ ಮಾಡ್ತಾ ಏನೇನು ವಸ್ತುಗಳನ್ನೆಲ್ಲ ಹಾಕ್ತೀನಿ ಅಂತ ತೋರಿಸ್ಬೇಕು ಅಂತ ಇದ್ದೀನಿ. ಅಮ್ಮ ನಾನು ಕೇಳದೇನೆ ಬಂದು ಹಾಕಾಗೋಗ್ಬಿಟ್ಟಿದೆ. ಇನ್ನೂ ಯಾವತ್ತಾದರೂ ಒಂದಿನ ತೋರಿಸ್ತೀನಿ. ಮತ್ತು ಏನೇನು ಹಾಕ್ತೀವಿ ಅಂತಂದರೆ ಈರುಳ್ಳಿ ಹಾಕ್ತೀವಿ, ಬೆಳ್ಳುಳ್ಳಿಯನ್ನು ಜಾಸ್ತಿ ಹಾಕ್ತೀವಿ, ಆಮೇಲೆ ಹುಳಿಯನ್ನು ಕೂಡ ಜಾಸ್ತಿ ಹಾಕ್ತೀವಿ. ಹುಳಿ ಅಂದರೆ ಹುಣಸೆಹಣ್ಣು ಆಗಿರ್ಬೋದು, ಮತ್ತು ವಾಟೆ ಹುಳಿ, ಈ ಥರದ್ದು ಯಾವುದೇ ಹುಳಿ ವಸ್ತುವನ್ನು ಹಾಕಿದರೆ ಆಯಿತು. ಆಮೇಲೆ ತೆಂಗಿನ ತುರಿಯನ್ನು ಹಾಕ್ತೀವಿ, ಈರುಳ್ಳಿ ಮತ್ತು ಖಾರಕ್ಕೆ ನಾವು ಒಣಮೆಣಸಾಗಿರ್ಬೋದು, ಹಸಿಮೆಣಸು, ನಾವು ಸೂಜಿ ಮೆಣಸು ಹಾಕ್ತೀವಿ ಖಾರಕ್ಕೆ. ಬೆಳ್ಳುಳ್ಳಿ ಮತ್ತು ಹುಳಿ ಮತ್ತು ಖಾರವನ್ನು ಸಮ ಪ್ರಮಾಣದಲ್ಲಿ ಹಾಕಿದ್ರೇ ಇದು ಒಳ್ಳೆಯ ರುಚಿಯಾಗೋದು. ಹಾಗಾಗಿ ಹುಳಿ, ಖಾರ, ಬೆಳ್ಳುಳ್ಳಿ ಫ್ಲೇವರ್ ಜಾಸ್ತಿ ಇದ್ದಷ್ಟು ಕೆಸವಿನ ಸೊಪ್ಪಿನ ಗೊಜ್ಜು ರುಚಿಯಾಗ್ತಾ ಹೋಗ್ತದೆ. ಹಾಗೆ ಮತ್ತು ಇದಕ್ಕೆ ನಾವು ಹಲಸಿನ ಬೇಳೆ ಆಗಿರ್ಬೋದು, ಕಡಲೆಬೇಳೆ, ಬಟಾಣಿ ಈ ಥರದ ಕಾಳುಗಳನ್ನು ಕೂಡ ಸೇರಿಸಿ ಮಾಡ್ತಾರೆ, ತುಂಬ ರುಚಿಯಾಗ್ತದೆ. ಅದಾದಮೇಲೆ ಇಂಗು ಹಾಕಿ ಒಗ್ಗರಣೆ ಹಾಕ್ತಾರೆ. ಆಮೇಲೆ ವಾಮ ಕಾಳಿಂದನೂ ಕೂಡ ಮಾಡ್ತಾರೆ. ಹೀಗೆ ತುಂಬ ವಿಧಾನದಲ್ಲೆಲ್ಲ ಮಾಡ್ತಾರೆ. ನಾವು ಹೀಗೆ ಸಿಂಪಲ್ಲಾಗಿ ಹುಳಿ, ಖಾರ ಮತ್ತು ಬೆಳ್ಳುಳ್ಳಿ ಫ್ಲೇವರಿಂದ ಮಾಡೋದು, ಇದು ತುಂಬ ರುಚಿಯಾಗ್ತದೆ. ಹಾಗೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನಮ್ಮ ಮನೆಯಲ್ಲಿ ಮಳೆಗಾಲದಲ್ಲಿ ಅಂದರೆ ಈಗ ಕೆಸವಿನ ಸೊಪ್ಪೆಲ್ಲ ಸಿಗ್ತದೆ ನೋಡಿ, ಆವತ್ತೆಲ್ಲ ಮಾಡ್ತಾನೆ ಇರ್ತೀವಿ. ಬಿಸಿಗೆ ನನ್ನ ಮೊಬೈಲಂತೂ ಫುಲ್ ಹೀಟ್ ಆಗಿಬಿಡ್ತೀವಿ ಇವಾಗ ವಿಡಿಯೋ ಮಾಡ್ತಾ. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತಿದ್ದರೆ ಕೆಸವಿನ ಸೊಪ್ಪಿನ ಗೊಜ್ಜು ರೆಡಿ.
ಈ ವಿಡಿಯೋ ಕ್ಲಿಪ್ಗಳೆಲ್ಲನೂ ಒಂದೆರಡು ದಿನದ ಹಿಂದದ್ದು. ಅವತ್ತು ನಾನು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ, ಹಾಗಾಗಿ ಮಾತಾಡ್ತಾ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲಾಗಿತ್ತು. ಜಸ್ಟ್ ವಿಡಿಯೋ ಕ್ಲಿಪ್ಪನ್ನು ತೆಕ್ಕೊಂಡು ಆಮೇಲೆ ವಾಯ್ಸ್ ಓವರ್ ಮಾಡಿದ್ರಾಯ್ತು ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾ ಇದ್ದೀನಿ. ಅವತ್ತಿನ ದಿನ ನಮ್ಮ ಮನೇಲಿ ಬನ್ಸ್ ಮಾಡಿದ್ವಿ. ಹೋಮ್ ಮೇಡ್ ಬನ್ಸ್ ಆಯ್ತು ಇದು, ರೆಡಿಮೇಡ್ ಬನ್ಸ್ ಅಲ್ಲ, ಹೋಮ್ ಮೇಡ್ ಬನ್ಸು. ಮನೇಲೆ ನಾವು ಬಾಳೆಹಣ್ಣು ಹಾಕಿ ಮಾಡಿರುವಂಥದ್ದು, ಅಮ್ಮ ಮಾಡಿರುವಂಥ ಬನ್ಸ್. ಈಗ ಬೇಯಿಸ್ತಾ ಇರೋಳು ನಾನು. ಹಾಗೆ ರಾತ್ರಿಯೆಲ್ಲ ಹಿಟ್ಟೆಲ್ಲನೂ ಹಾಕಿ ರೆಡಿ ಮಾಡಿಟ್ಟಿದ್ದು, ಈಗ ಬೆಳಿಗ್ಗೆ ಈ ಥರ ಮಾಡ್ತಾ ಇರೋದು. ಮತ್ತು ರೆಡಿಮೇಡ್ ಬನ್ಸು ತುಂಬ ಸಿಗ್ತದೆ ನೋಡಿ, ಅಂದರೆ ಹಿಟ್ಟು ಸಿಗ್ತದೆ, ಅದು ಕೂಡ ಚೆನ್ನಾಗಿರ್ತದೆ. ನನಗೆ ರೆಡಿಮೇಡ್ ಬನ್ಸ್ ಇದರಲ್ಲಿ ತನು ಬ್ರ್ಯಾಂಡ್ ಇದು ತುಂಬ ಇಷ್ಟ ಆಗ್ತದೆ ಬನ್ಸು. ಅದೊಂದು ಸ್ವೀಟಾಗಿ ಒಳ್ಳೆ ಇರ್ತದೆ. ಹಾಗಾಗಿ ರೆಕಮೆಂಡ್ ಮಾಡೋದಿದ್ದರೆ ತನು ಬನ್ಸನ್ನೇ ಹೇಳ್ತೀವಿ. ತುಂಬ ಜನರು ತಗೊಂಡು ಹೋಗಿ ಮಾಡ್ತಾರೆ, ಒಳ್ಳೆ ಟೇಸ್ಟ್ ಕೂಡ ಆಗ್ತದೆ. ಮೊಸರು ಹಾಕಿ ಮಾಡಿದ್ರೆ ಆಯಿತು ಸಿಂಪಲ್ಲಾಗಿ ಅದನ್ನು. ಈ ಬನ್ಸ್ ಆದರೆ ನಾವು ಮನೆಯಲ್ಲೇ ಹಿಟ್ಟನ್ನೆಲ್ಲ ಮಾಡಿ ತುಂಬ ಕಷ್ಟ ಇರ್ತದೆ, ಎಲ್ಲನೂ ಹದ ಮಾಡೋದಾಗಿರ್ಬೋದು. ಹಾಗೆ ಮತ್ತು ಕೆಲವೊಂದು ಸರಿ ಹದ ತಪ್ಪೋಯ್ತು ಅಂತ ಅಂದ್ಬಿಟ್ರೆ ಬನ್ಸೇ ಫೇಲ್ ಆಗಿಬಿಡ್ತದೆ ನೋಡಿ. ಹಾಗೆ ನಾವಂತೂ ಜಾಸ್ತಿಯಾಗಿ ಹೋಮ್ ಮೇಡ್ ಬನ್ಸನ್ನೇ ಮಾಡೋದು ರೆಡಿಮೇಡ್ ಬನ್ಸ್ಗಿಂತನೂ. ಇನ್ನು ಅರ್ಜೆಂಟ್ ಇತ್ತು ಅಂತಂದು ಅವಾಗ ಮಾತ್ರ ಹೋಮ್ ಮೇಡ್ ಬನ್ಸನ್ನು ತಂದು ಮಾಡೋದಾಗ್ತದೆ. ಬನ್ಸ್ ಅಂತಂದರೆ ಹಿಟ್ಟನ್ನು ತಂದು ಮಾಡೋದಾಗ್ತದೆ. ಆಮೇಲೆ ಸ್ವಲ್ಪ ಅಂದ್ರೆ ಒಂದು ಐದಾರು ಅಷ್ಟೇ ಅಣಬೆ ಸಿಕ್ಕಿತ್ತು ಇವತ್ತು. ರಾತ್ರಿ ಸ್ವಲ್ಪ ಮಳೆ ಆಗಿತ್ತು ನೋಡಿ. ಬಿಸಿಲು ಮಳೆ ಆದರೆ ಜಾಸ್ತಿ ಅಣಬೆ ಇರ್ತದೆ, ಆದರೆ ಇವಾಗ ಫುಲ್ ಬಿಸಿಲು ಇರೋದ್ರಿಂದ ಅಣಬೆಗಳು ಕಡಿಮೆ ಆಗಿಬಿಟ್ಟಿದೆ. ಇನ್ನು ಜಾಸ್ತಿ ಅಂದರೆ ಈ ಬಿಸಿಲು ಬಿದ್ದಿರೋದಕ್ಕೆ ಜಾಸ್ತಿ ಮಳೆ ಆದರೆ ಅಣಬೆಗಳಂತೂ ತಿನ್ನುವಷ್ಟು ಇರ್ತಿತ್ತು. ಈಗ ಮಳೆಯೇ ಇಲ್ಲ ಅನ್ನೋದು ಅಣಬೆಯನ್ನು ಕೂಡ ಕಡಿಮೆ ಆಗಿಬಿಟ್ಟಿದೆ. ಒಂದು ಸ್ವಲ್ಪ ಏನೋ ಸಿಕ್ಕಿತ್ತು, ಅದನ್ನೇ ಇವತ್ತು ಊಟಕ್ಕೆ ಮಾಡ್ತಾ ಇದ್ದೀವಿ. ಹಾಗೆ ಸಿಂಪಲ್ಲಾಗಿ ಅಣಬೆನ ಸ್ವಲ್ಪ ಬೇಯಿಸಿ ಅದಕ್ಕೆ ತೆಂಗಿನಕಾಯಿ, ಈರುಳ್ಳಿ ಮತ್ತು ಹಸಿಮೆಣಸು ಹಾಕಿ ಸಿಂಪಲ್ಲಾಗಿ ಸುಕ್ಕ ಮಾಡಿದ್ದು ಇವತ್ತಿನ ಊಟಕ್ಕೆ. ಒಳ್ಳೆಯದಾಗ್ತದೆ ಈ ಥರ ಸಿಂಪಲ್ಲಾಗಿ ಮಾಡಿದ್ರೆ ಅಣಬೆಯ ಫ್ಲೇವರ್ ಇರ್ತದೆ. ಕೆಲವೊಂದೊಮ್ಮೆ ಅಣಬೆಗೆ ಅಂದರೆ ನಾವು ಪೇಟೆಯಲ್ಲೆಲ್ಲ ಸಿಗುವಂಥ ಅಣಬೆಯನ್ನು ಯಾವ ರೀತಿ ಅಡುಗೆಗಳನ್ನ ಮಾಡ್ತೀವೋ ಅದೇ ರೀತಿ ಮಾಡ್ತಾಯಿಲ್ಲ ಕೆಲವೊಬ್ಬರು. ಆದರೆ ಅದು ಟೇಸ್ಟಿಗಿಂತನೂ ಈ ಥರ ಸಿಂಪಲ್ಲಾಗಿ ಮಾಡಿದ್ರೇ ಈ ಕಾಡು ಅಣಬೆ ಎಲ್ಲನೂ ರುಚಿಯಾಗಿ ಬರೋದು. ಹಾಗೆ ಮನೆ ಹತ್ರ ಎಲ್ಲ ನೋಡಿ ಈ ಥರದ್ದು ನಂದು ಹಳೆ ಗಾರ್ಡನಿಂದ ಒಂದಿಷ್ಟು ಪ್ಲ್ಯಾಂಟ್ಸ್ಗಳೆಲ್ಲನೂ ಇತ್ತು. ಇದು ನಾವು ತೋಟ ಸೈಡೆಲ್ಲ ಬೆಳಿತೀವಿ ನೋಡಿ. ಈ ಥರ ಪ್ಲ್ಯಾಂಟ್ ಕೂಡ ಒಳ್ಳೆ ಚಂದ ಕಾಣಿಸ್ತದೆ ನಾವು ಪಾಟಲ್ಲಿ ಹಾಕಿ ಮನೆ ಹತ್ರ ಎಲ್ಲ ಇಟ್ಕೊಂಡ್ರೆ. ಇದು ಮೊದಲೇ ನನ್ನ ಮನೆ ಹತ್ರ ಇತ್ತು. ಆಮೇಲೆ ನಾನು ಗಿಡಗಳನ್ನೆಲ್ಲ ಮಾಡೋದೆಲ್ಲ ಕಡಿಮೆ ಮಾಡಿಬಿಟ್ಟೆ ನೋಡಿ. ಹಾಗಾಗಿ ಇದೆಲ್ಲನೂ ಶೇಪ್ ಇಲ್ದೇನೆ ಈ ಥರ ಹಾಕೊಂಡು ಇದೆ. ಹಾಗೆ ಇದನ್ನೆಲ್ಲ ಇವಾಗ ಕಟ್ ಮಾಡಿ ಒಂದು ಪಾಟಿಗೆ ಹಾಕುವಂತ ಇದ್ದೀನಿ. ಹಾಗೆ ನೋಡಿ, ಇದೊಂಥರ ಗಿಡಗಳು ತುಂಬ ಚೆನ್ನಾಗಿದೆ ಅಲ್ವಾ, ಶೋ ಆಗಿ. ಇದಕ್ಕೆ ಹೂವೆಲ್ಲನೂ ಬರೋದಿಲ್ಲ, ಅಂತೂ ಚಂದ ಕಾಣಿಸ್ತದೆ. ಈ ಥರಲ್ಲಿ ಸುಮಾರಷ್ಟು ವೆರೈಟೀಸ್ ಎಲ್ಲನೂ ಉಂಟು ನಮ್ಮನೆ ತೋಟದ ಹತ್ರ ಎಲ್ಲನೂ. ಅದನ್ನೆಲ್ಲ ಕಟ್ ಮಾಡ್ಕೊಂಡು ಬಂದು ಇವತ್ತು ಪಾಟಲ್ಲಿ ಹಾಕುವಂಥ ಕೆಲಸ ಮಾಡ್ತಾ ಇದ್ದೀನಿ. ನನಗಂತೂ ದೊಡ್ಡದಾಗಿ ಒಂದು ಗಾರ್ಡನ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಅಂದರೆ ಒಂದು ಎರಡು ನೂರು ಮುನ್ನೂರು ಪಾಟ್ ಆಗುವಷ್ಟು ಗಿಡಗಳನ್ನೆಲ್ಲ ಮಾಡಬೇಕು. ಆಮೇಲೆ ಹೊಸ ಹೊಸ ವೆರೈಟೀಸ್ ಮಾಡಬೇಕು. ಹೀಗೆ ನರ್ಸರಿಗೆ ಹೋಗಿ ಒಳ್ಳೊಳ್ಳೆ ಕಾಸ್ಟ್ಲಿ ಗಿಡಗಳನ್ನಾಗಿರ್ಬೋದು, ಒಳ್ಳೊಳ್ಳೆ ಜಾತಿ ಗಿಡಗಳನ್ನೆಲ್ಲ ತಂದು ಮಾಡಬೇಕು ಅಂತ ತುಂಬ ಆಸೆ ಇದೆ. ಈಗ ಸದ್ಯಕ್ಕೆ ನನ್ನ ಹತ್ರ ಯಾವುದು ಜಾಸ್ತಿಗೆ ಪ್ಲ್ಯಾಂಟ್ಸ್ ಇಲ್ಲ ಮನೆಯಲ್ಲಿ. ಹಾಗಾಗಿ ಈ ಥರದ ಪ್ಲ್ಯಾಂಟ್ಸ್ಗಳೆಲ್ಲನೂ ಒಂದು ಕಡೆ ಅರೇಂಜ್ ಮಾಡ್ಕೊಬಿಟ್ರೆ ಆಮೇಲೆ ಬೇರೆ ಬೇರೆ ಗಿಡಗಳನ್ನೆಲ್ಲ ಸಿಕ್ಕಿದವಾಗ ಮಾಡ್ಕೊತ ಇರೋದಕ್ಕಾಗ್ತದೆ ನೋಡಿ. ಹಾಗಾಗಿ ಈಗ ಮನೆ ಕಡೆ ಇರುವಂಥ ಈ ಗಿಡಗಳನ್ನೆಲ್ಲನೂ ಕಟ್ ಮಾಡಿ ರೀಅರೇಂಜ್ ಮಾಡುವಂಥ ಕೆಲಸ ಮಾಡ್ಕೊಂಡೆ ಇವತ್ತು. ಹಾಗೆ ನೋಡಿ, ಇದೆಲ್ಲನೂ ಅಷ್ಟೇ ಹಳೆ ಕಾಲದಲ್ಲೆಲ್ಲ ಇದನ್ನು ತೋಟಕ್ಕೆ ಬೇಲಿ ಸೈಡೆಲ್ಲನೂ ಬೆಳೀತಾ ಇದ್ರು. ಈಗ ಗಾರ್ಡನಲ್ಲಿ ಕೂಡ ಈ ಥರ ಗಿಡಗಳನ್ನ ಸೇಲ್ ಮಾಡೋದನ್ನು ನೋಡಿರ್ತೀವಿ ನಾವು. ಅಂದರೆ ಗಾರ್ಡನ್ ಅಲ್ಲ, ಸಾರಿ ಫ್ರೆಂಡ್ಸ್, ನರ್ಸರಿಯಲ್ಲಿ. ನನಗೊಂದು ನರ್ಸರಿಗೆ ಹೋದವಾಗಲೇ ಈ ಥರ ಗಿಡಗಳನ್ನ ಸೇಲ್ ಮಾಡ್ತಿರೋದು ನೋಡಿದ್ರೆ ಈ ಥರ ಗಿಡನೂ ಕೂಡ ನರ್ಸರಿಯಲ್ಲಿ ಸೇಲ್ ಮಾಡ್ತಾರೆ ಅಂತ ಅನಿಸುತ್ತೆ. ಏಕೆಂದರೆ ತೋಟದ ಬೇಲಿ ಸೈಡಲ್ಲಿ ಸಿಕ್ಕಾಪಟ್ಟೆ ಸಿಗ್ತದೆ. ನಮ್ಮೂರಲ್ಲಂತೂ ಪ್ರತಿಯೊಬ್ಬರ ಮನೆ ಬೇಲಿ ಸೈಡೂ ಈ ಥರ ಗಿಡಗಳು ಇದ್ದೇ ಇರ್ತವೆ. ಹಾಗೆ ನೋಡಿ ತುಂಬ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಗಿಡಗಳೆಲ್ಲನೂ. ಹಾಗಾಗಿ ನಾನು ಮನೆ ಹತ್ರ ಎಲ್ಲ ತಂದು ನೆಟ್ಟಿಟ್ಟಿದ್ದೆ. ಇವಾಗ ಪಾಟಿಗೆ ಹಾಕಿ ಮಾಡ್ತಾ ಇರೋದು. ಇದಂತೂ ನಾವು ಅಂದರೆ ಹೊಸದಾಗಿ ಗಿಡಗಳನ್ನೆಲ್ಲ ಯಾರ್ಯಾರು ಬೆಳೆಸೋದಕ್ಕೆ ಇಷ್ಟಪಡ್ತಾರೆ ನೋಡಿ, ಅವರೆಲ್ಲರೂ ಕೂಡ ಈ ಥರ ಗಿಡಗಳನ್ನೆಲ್ಲ ಬೆಳೆಸ್ಕೋಬಹುದು. ಯಾಕೆಂತಂದರೆ ಇದಕ್ಕೆ ಜಾಸ್ತಿ ಮೇಂಟೆನೆನ್ಸ್ ಇಲ್ಲ. ಮತ್ತು ನಾವು ಪಾಟಿಂಗ್ ಮಿಕ್ಸಿಂಗ್ ಬೇಕಿದ್ರೆ ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು. ಸಿಂಪಲಾಗಿ ನಾವು ಮಣ್ಣಲ್ಲೇ ಕೂಡ ನೆಟ್ಟರು ಈ ಗಿಡಗಳೆಲ್ಲ ಆಗ್ತವೆ. ಇದಕ್ಕೆ ಕಾಂಪೋಸ್ಟ್ ಆಗಿರ್ಬೋದು, ಕೋಕೋಪೀಟ್ ಈ ಥರದನ್ನೆಲ್ಲ ಹಾಕಿ ಜಾಸ್ತಿ ಆರೈಕೆ ಮಾಡಬೇಕು ಅಂತೆಲ್ಲ ಏನಿಲ್ಲ, ಸಿಂಪಲಾಗಿ ಬೆಳೆದ್ರೇ ಆಗಿಬಿಡ್ತದೆ. ಹಾಗೆ ನಾನು ಕೂಡ ಎಲ್ಲನೂ ಸಾಯಿಲೆಲ್ಲನೂ ಮಿಕ್ಸ್ ಮಾಡಿ ಇಟ್ಟಿದ್ದೆ. ಕೋಕೋಪೀಟ್ ಆಗಿರ್ಬೋದು, ಕಾಂಪೋಸ್ಟಿಗೆ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು. ಈಗ ಕಟ್ ಮಾಡ್ಕೊಂಡು ಬಂದು ಮತ್ತು ಫಾಟ್ ಅಂದರೆ ಇದು ಚಾಕ್ಲೇಟ್ ಡಬ್ಬದಿಂದೆಲ್ಲನೂ ನಾನು ಫಾಟನ್ನು ಮಾಡಿಟ್ಟಿದ್ದೆ ನೋಡಿ. ಅದರಲ್ಲಿ ಇವಾಗ ಗಿಡಗಳನ್ನೆಲ್ಲನೂ ಹಾಕಿ ನೆಡ್ತಾ ಇದ್ದಿದ್ದು. ಒಳ್ಳೆ ಚಂದ ಅಂದರೆ ಚಂದ ಕಾಣಿಸ್ತಾ ಇದೆ. ನಮ್ಮ ಮನೆಯಲ್ಲೂ ಕೂಡ ಎಲ್ರಿಗೂ ಇಷ್ಟ ಆಯ್ತು ಈ ಗಿಡಗಳನ್ನೆಲ್ಲ ನೆಟ್ಟಿರೋದು ನೋಡಿ. ಇದೇನು ಇಲ್ಲಿ ಬೋನ್ಸಾಯಿ ಗಿಡಗಳಂತೆಲ್ಲ ಕೇಳ್ತಾ ಇದ್ರು ನಮ್ಮ ಮನೇಲಿ. ಒಳ್ಳೆ ಕಾಮಿಡಿ ಕೂಡ ಅನ್ನಿಸ್ಬಿಡ್ತು ಬೋನ್ಸಾಯಿ ಗಿಡ ಕಂಡಾಗ ಆಗ್ತದೆ. ಅಂದರೆ ಸಣ್ಣದಾಗಿ ಅಲ್ಲೇನೆ ಬೆಳೀತದೆ. ತುಂಬ ಅಂದರೆ ತುಂಬ ಇಷ್ಟ ನನಗಂತೂ ಇವಾಗ ನೆಡ್ತಿರುವಂಥ ಗಿಡ. ಹಾಗೆ ಫ್ರೆಂಡ್ಸ್, ನಿಮ್ಮ ಈ ಗಿಡಗಳೆಲ್ಲನೂ ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಾಗೆ ನಾನು ನೆಟ್ಟಿರೋದು ಎಲ್ಲನೂ ಅಂದರೆ ನೆಟ್ಟಾದಮೇಲೆ ಹೆಂಗೆ ಬಂದಿರುತ್ತೆ ಅಂತನೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಾಗೆ ನಿಮ್ಮ ಮನೇಲಿ ಯಾರ್ಯಾರ ಮನೇಲಿ ಈ ಥರ ಗಿಡಗಳನ್ನೆಲ್ಲ ನೀವು ಫಾಟಲ್ಲಿ ಮತ್ತು ಬೇಲಿ ಹತ್ರ ಎಲ್ಲನೂ ಇಟ್ಕೊಂಡಿದ್ರೆ ಅದನ್ನು ಕೂಡ ತಿಳಿಸಿ ನನಗೆ. ಇದು ನೋಡಿ ಇವತ್ತಿಂದು ನಮ್ಮದು ಬೊಂಬಾಟ್ ಭೋಜನ. ಹಾಗೆ ಏನೇನಿತ್ತು ಅಂತಂದರೆ ಇದು ಬಂದು ಮಾವಿನ ಮಿಡಿಯ ಚಟ್ನಿ, ಹಾಗೆ ಅಣಬೆಯ ಪಲ್ಯ, ಹಾಗೆ ಕೆಸನ್ ಸೊಪ್ಪಿನ ಗೊಜ್ಜು, ಬೆಂಡೆಕಾಯಿ ಸಾರು ಮತ್ತು ವೈಟ್ ರೈಸ್. ಇವತ್ತಿನ ನಮ್ಮ ಊಟ ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದು ನೆಕ್ಸ್ಟ್ ಡೇ ಮತ್ತು ತೋಟದ ಕಡೆ ಎಲ್ಲ ಹೋಗಿ ಇನ್ನೊಂದಿಷ್ಟು ಗಿಡಗಳನ್ನ ತಗೊಂಡು ಬಂದೆ. ಇದು ಕೂಡ ತೋಟದಲ್ಲಿ ಬೇಲಿ ಸೈಡಲ್ಲೂ ತುಂಬ ಇತ್ತು. ಇದೆಲ್ಲ ಒಂಥರ ಎಲೆಗಳ ಶೇಪೇನೆ ತುಂಬ ಚೆನ್ನಾಗಿದೆ. ಮತ್ತು ಸ್ವಲ್ಪ ಎಲೆಗಳೆಲ್ಲ ಹಾಳಾಗಿದ್ದದ್ದು ಕೆಳಗಡೆ ಇರುವಂಥ ಒಂದು ಗಿಡದ ಮಾತ್ರ. ಹಾಗೆ ಇದೊಂದು ಲೈನ್ ಲೈನ್ ಥರ ಉಂಟು ನೋಡಿ ಪ್ಲ್ಯಾಂಟು, ತುಂಬ ಚೆನ್ನಾಗಿದೆ. ಹಾಗೆ ಈ ಪ್ಲ್ಯಾಂಟ್ ಕೂಡ ಅಷ್ಟೇ.
ಇದರ ಕಲರ್ ಅಂತೂ ಸಖತ್ತಾಗಿದೆ, ಹಾಗೆ ತುಂಬ ಲುಕ್ ಉಂಟು ಈ ಗಿಡ. ಹಾಗೆ ಇದನ್ನೆಲ್ಲನೂ ಕೂಡ ಬಾಟ್ಲಲ್ಲಿ ನೀರಲ್ಲಿ ಇಟ್ಟಿದ್ದೀನಿ, ನೋಡಬೇಕು ಇದು ಹೆಂಗೆ ಬರ್ತದೆ ಅಂತ. ಮಣ್ಣಲ್ಲಿ ಹಾಕಿದ್ದಲ್ಲ, ನಾನು ನೀರಲ್ಲಿ ಇಟ್ಟಿದ್ದೀನಿ ಇಲ್ಲಿ ಮೆಟ್ಟಿಲ ಮೇಲೆ, ನೋಡಬೇಕು ಹೆಂಗೆ ಬರ್ತದೆ ಅಂತ. ಈ ಕ ಫಾರ್ಟಿನ್ ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಹಾಗೆ ನಿಮಗೂ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇನ್ನು ಸುಮಾರಷ್ಟು ಗಾರ್ಡನಿಂದು ಪ್ಲ್ಯಾನಿಂಗ್ ಎಲ್ಲ ಉಂಟು, ನೋಡಬೇಕು ಇನ್ನು ದಿನದಿಂದ ದಿನಕ್ಕೆ ಹೆಂಗೆಲ್ಲ ಆಗ್ತಾ ಹೋಗ್ತದೆ ಅಂತ. ಹಾಗೆ ಇದೆರಡು ಬಲ್ಬಲ್ಲಿ ನಾನು ಗಿಡಗಳನ್ನ ನೆಟ್ಟಿದ್ದೆ ನೋಡಿ, ಅದಕ್ಕೆ ನಿನ್ನೆಲ್ಲ ಪೇಂಟಿಂಗ್ ಮಾಡಲಿಲ್ಲಾಗಿದೆ. ಹಾಗೆ ಇವತ್ತಿನ ದಿನ ಒಂದು ಪೇಂಟಿಂಗ್ ಕೆಲಸವನ್ನು ಮಾಡಿದೆ. ಹಾಗೆ ಇದರಲ್ಲೆಲ್ಲ ಒಂದಿಷ್ಟು ಒಂದು ನಾಲ್ಕು ಫಾಟಲ್ಲಿ ಪ್ಲ್ಯಾಂಟ್ ಸತ್ತೋಗ್ಬಿಟ್ಟಿತ್ತು. ಆಮೇಲೆ ಅದನ್ನು ಈ ಥರ ಗಿಡಗಳನ್ನೆಲ್ಲ ತಂದು ಹಾಕಿದ್ದೀನಿ, ನೋಡಬೇಕು ಚೆನ್ನಾಗಿ ಬರ್ತದೆ ಇಲ್ವಾ ಅಂತ. ಹಾಗೆ ನೋಡಿ ಒಳ್ಳೆ ಚಂದ ಉಂಟು ಇದು ಗಿಡಗಳೆಲ್ಲನೂ. ತೋಟ ಸೈಡ್ ಬೇಲಿ ಸೈಡ್ ಸಿಕ್ಕಿದ್ದು ನನಗೆ ನೋಡಿ, ಒಳ್ಳೆ ಯೂಸ್ ಆಗಿದೆ ಅಲ್ವಾ. ಈಗ ಪ್ಲ್ಯಾಂಟ್ ಇಲ್ಲಿಗೆ ಇರೋದಕ್ಕೆ ಇದನ್ನೆಲ್ಲ ಯೂಸ್ ಮಾಡ್ಕೊತ ಇದ್ದೀನಿ. ಒಂದೊಮ್ಮೆ ಚೆನ್ನಾಗಿರುವಂಥ ಪ್ಲ್ಯಾಂಟು ರಾಶಿ ಪ್ಲ್ಯಾಂಟ್ಗಳನ್ನು ಸಿಕ್ತು ಅಂತಂದರೆ ವಿಧವೆಲ್ಲನೂ ಸೈಡಲ್ಲಿ ಇಟ್ಟು ಅದನ್ನೆಲ್ಲ ಇಲ್ಲಿ ಹಾಕುವಂತ ಇದ್ದೀನಿ. ಹಾಗೆ ಈ ಬರೀ ಎಲೆಗಳಿರುವಂಥ ಪ್ಲ್ಯಾಂಟಿಗೆ ನಾವು ಒಂದಿಷ್ಟು ಡಿಸೈನ್ಸ್ ಎಲ್ಲನೂ ಮಾಡ್ಬೋದು. ಹಾಗೆ ಅದರದ್ದೆಲ್ಲನೂ ಐಡಿಯಾಗಳೆಲ್ಲ ಉಂಟು. ನಾನು ಯಾವ್ಯಾವಾಗ ಏನೇನು ಐಡಿಯಾ ಎಲ್ಲ ವರ್ಕ್ ಮಾಡ್ತೀನಿ ನೋಡಿ, ಅವಾಗೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಇರ್ತೀನಿ ಆಯಿತಾ. ಹಾಗೆ ಮತ್ತು ಇದೊಂದು ಕೂಡ ಮಾಡಿದ್ದೀನಿ ನೋಡಿ, ವಾಟ್ರಲ್ಲಿ ಇದು ವಾಸ್ತು ಗಿಡವನ್ನು ಕಟ್ ಮಾಡಿ ಈ ಥರ ಕಲ್ಲು ಹಾಕಿ ಇಟ್ಟಿದ್ದೀನಿ. ಇದು ನೀರಲ್ಲೂ ಕೂಡ ಬೆಳಿಬೋದು ಅಂತ ನಾನು ಕೆಲವೊಂದಿಷ್ಟು ವೀಡಿಯೋಸ್ಗಳಲ್ಲೆಲ್ಲ ನೋಡಿದೆ, ಹಾಗಾಗಿ ನಾನು ಕೂಡ ಟ್ರೈ ಮಾಡಿದ್ದೀನಿ. ಹೇಗಾಗಿರುತ್ತೆ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲೇ ತಿಳಿಸ್ತೀನಿ ನಾನು ನಿಮಗೆ. ಹಾಗೆ ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ like, share, comment and subscribe ಮಾಡಿ ಸಪೋರ್ಟ್ ಮಾಡಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.